ಬನ್ನಿ ಭಾಗ್ಯಕ್ಕ.
ಅಣ್ಣ ಹಂಗೆ ರೀ. ಓಕೆ ಅಣ್ಣ.
ಆಮೇಲೆ ಮಾಡ್ತೀನಿ ಇರು. ಅಣ್ಣ, ನಮ್ಮ ಬಾಲಕೃಷ್ಣ ಅವ್ರು ಬಂದಿಲ್ವಾ? ಬಾಲಕೃಷ್ಣ
ಅಣ್ಣ, ಇದಕ್ಕೆಲ್ಲ ಬರಲ್ಲ ಅಣ್ಣ ಅವರು.
ಅವರೇ ಕಳ್ಸಿದ್ರು ಇಲ್ಲಿಗೆ.
ಬನ್ನಿ ಗುಡ್ಡಪ್ಪ. ಹಾಂ, ಹೊಡೀರಣ್ಣ. ಬಲಗಡೆಗೆ 3 ಸಲ ಎತ್ತಾಕಿ. 2 ಕೋಟಿ ಚಿಲ್ಲರೆ.
ಅಣ್ಣ, ಪೂಜಾರ ಬಂದ್ಬಿಡಿ ದಯವಿಟ್ಟು ಈ ಕಡೆ. ಮುಗೀತು ನಿಮ್ಮ ಕೆಲಸ. ಆರೆ ಎತ್ಕೊಳ್ಳಿ ಯಜಮಾನ್ರೆ ಈ ಕಡೆ.
ಸ್ಟ್ಯಾಂಡರ್ಡ್ ಇದರಲ್ಲಿ ಎಲ್ಲ ಪೈಪ್ ಲೈನ್ ಎಲ್ಲ ಹಳೇದೆಲ್ಲ ಇದಾಗಿದೆ. ಎಲ್ಲಿ ತುಂಬಾ ಹದಗೆಟ್ಟೋಗದೆ ಅಲ್ಲಿ ಇದು ಮಾಡಲಿ. ಅವ್ರಿಗೆ ಹೇಳಿದ್ದೀನಿ ಎಸ್ಟಿಮೇಟ್ ಯಾವ ಗೊಂದಲ ಮಾಡ್ಕೋಬೇಡಿ. ಎಷ್ಟು ಪರ ಸಂತೋಷ ಇದೆ JJM ವರ್ಕ್ಗೆ, ಅಷ್ಟೇ ವಿರೋಧನೂ ಇರ್ತದೆ. ತಾವು ಗೊಂದಲ ಮಾಡ್ಕೋಬೇಡಿ. MLA ಅವರು ಉದ್ಘಾಟನೆ ಮಾಡ್ತಾವ್ರೆ, ಪಂಚಾಯತಿಯವರು ಅಷ್ಟೇ. ಎಲ್ಲಿ ಲೈನು ತುಂಬಾ ಚೆನ್ನಾಗಿಲ್ಲ ತಗ್ಸಿ ಎಲ್ಲ ವ್ಯವಸ್ಥಿತವಾಗಿ ಆಗ್ಬೇಕು. ಈಗ ಇತ್ತೀಚೆಗೆ ಹಾಕಿರೋ ಏನ್ ಮಾಡೋದಾಗ?
ದಯವಿಟ್ಟು ನಿಮ್ಮ ನಿಮ್ಮ ಏನು ವಾರ್ಡ್ಗಳವೆ ಅಲ್ಲಿ ನಿಂತ್ಕೊಂಡು ಕೆಲಸ ಮಾಡಿಸ್ಬೇಕು ಅದನ್ನ. ಯಾಕೆ ಅಂದರೆ ಕಾಂಟ್ರಾಕ್ಟರ್ಗಳು ಮಾಡ್ತಾರೆ, ಅವ್ರುಗಳು ಎಷ್ಟು ಅಡಿ ಇರಬೇಕು, ಎಷ್ಟು ದಪ್ಪ ಪೈಪ್ ಇರಬೇಕು, ಯಾವ ಥರ ಕರೆಕ್ಟ್ ಆಗೈತೆ ಅದನ್ನ ಒಂಚೂರು ನೋಡಿ ಮಾಡಿ.
ಮಲ್ಲಿಗೆರೆ ಫಾರಮಲ್ಲೇ ಈಗ ಒಂದು ಬೀದಿಲಿ ಒಂದು 100 ಮೀಟ್ರ್ ಬಿಟ್ಬಿಟ್ಟವ್ರೆ ಇಂಜಿನಿಯರು. ನಾವು ಮೊನ್ನೆ ಮಾತಾಡೋದು ಅದನ್ನೇ, ಪ್ರತಿಯೊಂದು ಬೀದಿನೂ ಅಳತೆ ಮಾಡಿ ಕರೆಕ್ಟಾಗಿ ಹೆಚ್ಚಿಗೆ ಸೇರಿಸಿ ಒಂದು 200 ಮೀಟ್ರ್ ಹೆಚ್ಚಿಗೆ ಸೇರಿಸಿ ಅಂತ ಮಾತಾಡಿದ್ವಿ.
ಆಗೈತೆ, ಇಡೀ ಊರು ಆಗೈತಲ್ಲ. ಇದು ಇದೆಯಾ ಟ್ಯಾಂಕ್?
ಹೌದು ಸರ್.
ಈಗ ನೋಡಿ, ಈಗ ಇಲ್ಲೇ ಬದುಕೋ ಪರ ವಿರೋಧ ನೀವ್ ಹೇಳಿದ್ರೆ ಎಲ್ಲಿ ಲೈನ್ ಚೆನ್ನಾಗದೆ ಅದು ಬಿಟ್ಟು ನಾವು ಇದ್ ಮಾಡ್ಕೊಂಡು ಚೆಕ್ ಮಾಡ್ಕೊಂಡು ಪೂರ ಆಗ್ಬೇಕು ಅಂತ ಹೇಳ್ತಾರೆ ಪಂಚಾಯತಿ ಅಧ್ಯಕ್ಷರು, ಪಂಚಾಯತಿ ಅವರು.
ಇಲ್ಲ ಇಲ್ಲ ಸರ್, ಪ್ರತಿ ಏರಿಯಾಗೂ ಮಾಡಿ, ಪ್ರತಿ ಏರಿಯಾಗೂ ಮಾಡಿ, ಯಾರು ತಾರತಮ್ಯ ಬೇಡ.
ಅದಕ್ಕೆ
ಹೌದು ಸರ್.
ಈಗ ಆಗಿರೋದು ಆಮೇಲೆ ಗುಂದ್ಲಾಗ ಅರ್ಗುರ್ತಿಗೆ ಚೆನ್ನಾಗದ.
ಸರಿ, ಹೇಳ್ತೀನಿ ಅಣ್ಣ, ಖಂಡಿತ ಹೇಳ್ತೀನಿ. ಇವ್ರು ಯಾಕೆ ಹೋಗಿ ಅಡ್ಡಕ್ಕೆ ನಿಂತ್ಕೊಂಡಾರ? ಹಾಂ, ಸಾಕು ಬೇಡ.
ಕೈ ತೆಗಿ, ಕೈ ತೆಗಿರಿ.
ಹಂಗೆ ಇಟ್ಕೊಳ್ಳಿ ಅಣ್ಣ, ಹಂಗೆ ಅಣ್ಣ.
ಹಂಗೆ ಹಿಡ್ಕೊಳ್ಳಿ ಅಣ್ಣ.
ಅಣ್ಣ, ಎಲ್ಲ ಒಟ್ಟಿಗೆ ಇಟ್ಕೊಳ್ಳಿ ಹಂಗೆ ಫೋಟೋಗೆ. ಅಣ್ಣ, ಹಂಗೆ ಇಟ್ಕೊಳ್ಳಿ ಒಂದು ಫೋಟೋ.
ರಘು, ರಘು.
ಅಣ್ಣ ಮುಂದೆ. ಅಣ್ಣ, ಈ ಕಡೆ ನೋಡಿ ದರ್ಶನ ಅಣ್ಣ.
ನಾ ಇಲ್ಲಿ ನೋಡಿ, ಇಲ್ಲಿ ಎಲ್ಲ.
ಓಕೆ ಅಣ್ಣ.
ಓಕೆ ಅಣ್ಣ.
ಗುದ್ಲಿ ಗುದ್ಲಿಲಿ ಎತ್ತಣ್ಣ. ಹ್ಞೂ, ಟೋಟಲ್ ಲೆಕ್ಕ ಹಾಕಪ್ಪ ಎಲ್ಲದೂ.
ಒಂದು ಫೋಟೋ.
ಬೌಂಡ್ರಿ ಫಿಕ್ಸ್ ಮಾಡಿ ಹದ್ಬಸ್ತು ಕಟ್ಟಿಸ್ಕೊಂಡು ಅಲ್ಲಿ ಸರ್ವೇರು ಕಟ್ಟಿಸ್ಕೊತಾ ಇಲ್ಲ, ಮಾಡ್ತಾ ಇಲ್ಲ.
ನೀ ಬಗ್ ನೋಡಿದ್ರೆ ಏನ್ ಕಾಣ್ತದಣ್ಣ?
ಇವ್ರುಗಳು ಎಷ್ಟು ವರ್ಷ ಆಯ್ತು ಇವರು ಅವ್ರ ಮೇಲೆ ಇರ್ತಾರೆ, ಅವ್ರು ಇವ್ರ ಮೇಲೆ ಇರ್ತಾರೆ. ನಮ್ಗೆ ಏನ್ ಮಾಡ್ಬೇಕು ಸರ್? ನಮ್ಗೆ ಏನು ಗೊತ್ತಿಲ್ಲ, ವ್ಯವಹಾರ ಐತೆ, ಏನ್ ಮಾಡಕ್ಕೂ ಐತೆ ಇಲ್ಲ, ಏನು ಹದ್ಬಸ್ತು ಬಂದವ್ರೆ. ಸರ್, ನಮ್ದು ಹದ್ಬಸ್ತು ಮಾಡಿ ಬೌಂಡ್ರಿ ಫಿಕ್ಸ್ ಮಾಡ್ಕೊಡ್ಬೇಕು.
PDO ಕರೀತಾವ್ ನೋಡಿ, PDO.
ಅಣ್ಣ.